ಇದು ಫೀಮೇಲು, ನಾನು ಎತ್ಕೊಂಡಿರೋ ಪಪ್ಪಿ. ಇವಳಿಗೆ ನಾನು ಡಾಲಿ, ಗುಡ್ಡು ಅಂತ ಇವಾಗ ಸದ್ಯಕ್ಕೆ ಕರಿತಾ ಇದ್ದೀನಿ. 25ನೇ ತಾರೀಕು ಇದೇ 25ಗೆ ಒಂದು ಒಳ್ಳೆಯ ಹೆಸರನ್ನ ನಾನು ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಅದನ್ನು ನಾಮಕರಣ ಮಾಡಬೇಕು ಒಳ್ಳೆಯ ದಿವಸ ನೋಡಿ ಅಂದ್ಬಿಟ್ಟು. ಆಮೇಲೆ 25th, 26ಗೆ ಏನೇನು ಒಂದು ಅಪ್ಡೇಟ್ಸ್ ಬರುತ್ತೆ ನನ್ನ ಯೂಟ್ಯೂಬಲ್ಲಿ, ನೀವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ಯಾವುದಾದ್ರೂ ಒಂದು ಟೆಕ್ ಚಾನಲ್ ಇದ್ದರೆ ಹೋಗ್ಬಿಟ್ಟು ನಾನು ಟೆಕ್ ಚಾನಲ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸಬ್ಸ್ಕ್ರಿಪ್ಷನ್ ಬರ್ತಾ ಇಲ್ಲ. ಸೊ ಹಾಗಾಗಿನೇ ಮತ್ತು ಇಷ್ಟು ಇಲ್ಲಿವರೆಗೂ ನಾನು ಯೂಟ್ಯೂಬ್ ಮಾಡ್ಕೊಂಡು ಬಂದಿದ್ದೀನಿ. ಏನು ಸ್ಟ್ರಕ್ ಆಗಿದೆ, ಯಾಕೆ ಸಬ್ಸ್ಕ್ರಿಪ್ಷನ್ ಆಗ್ತಾಯಿಲ್ಲ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ನನಗೆ ಎಷ್ಟು ಸಾಧ್ಯನೋ ನಾನು ಅಷ್ಟು ಇದರಲ್ಲಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಆ ಟೆಕ್ನಾಲಜಿ ಬಗ್ಗೆ ಅಷ್ಟೊಂದು ನನಗೆ ಡೀಪಾಗಿ ಅಷ್ಟೊಂದು ಎಲ್ಲನೂ ಅರ್ಥ ಆಗಲ್ಲ. ಸೊ ನೋಡೋಣ ಹೇಗಾಗುತ್ತೆ ಏನು ಅನ್ನೋದು. ಒಂದು ಯಾವುದಾದ್ರೂ ಒಂದು ಟೆಕ್ ಚಾನಲ್ ಅವ್ರಿಗೋ ಇಲ್ಲ ಯಾರಿಗಾದರೂ ನನ್ನ ಫ್ರೆಂಡ್ಸ್ ಇಲ್ಲ ಮಕ್ಕಳಿಗೆ ಯಾರಿಗಾದ್ರೂ, ಇವಾಗಿನ ಒಂದು ತುಂಬಾ ಸ್ಮಾರ್ಟಾಗಿರೋ ಮಕ್ಕಳಿಗೆ ಕೇಳಿ ಆದರೂ ಅಟ್ಲೀಸ್ಟ್ ನಾನು ಚಾನಲ್ ಸಬ್ಸ್ಕ್ರಿಪ್ಷನ್ನು ಗ್ರೋ ಆಗಬೇಕು ಅನ್ನೋದು ಒಂದು ಇದೆ. ಯಾಕೆಂದರೆ ಇದರಿಂದನೇ ನನಗೂ ಒಂದು ಸ್ಯಾಲರಿ ಸ್ವಲ್ಪನಾದರೂ ಬರಲಿ ಅನ್ನೋ ಒಂದು ಸ್ವಲ್ಪ ಆಸೆ ಕೂಡ ಇದೆ. ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ ನೋಡಿ. ರೀಚಾರ್ಜ್ ಮಾಡಿಸ್ಬೇಕು, ವೈಫೈಗೆಲ್ಲ ಬಿಲ್ ಕಟ್ಟಬೇಕು, ಇದೆಲ್ಲ ಹಾರ್ಡ್ ವರ್ಕಿಂಗು. ಟೈಮ್ ತುಂಬ ಇದಕ್ಕೆ ಹೋಗುತ್ತೆ. 2 ಅವರ್ ಆದರೂ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಬೇಕಾಗುತ್ತೆ. ಮತ್ತು ಪಪ್ಪಿ ನೋಡಿ ಹೇಗೆ ನನ್ನ ಹತ್ರನೇ ಮಲ್ಕೊಳ್ಬೇಕಂತ ಇದ್ಲು ಅವಳು. ಅದಕ್ಕೆ ನನ್ನ ಪಕ್ಕನೇ ಮಲಗಿಸ್ಕೊಂಡು ಅವಳಿಗೆ ಹೊದಿಸಿದ್ದೀನಿ ತಣ್ಣಗೆ ಬೆಚ್ಚಗೆ ಮಲ್ಕೊಳ್ತವೆ ಆ ಥರ ಇವೆಲ್ಲ. ಈ ಒಂದು ಟಾಯ್ ಬ್ರೀಡ್ ಏನಂದರೆ ಗಲಾಟೆ ಮಾಡಲ್ಲ, ಸುಮ್ಮ ಸುಮ್ಮನೆ ಬೊಗಳೋದು, ಆಮೇಲೆ ಕಚ್ಚೋದು, ಏನಾದರೂ ಇಂಜುರಿಗಳು, ಇನ್ಫೆಕ್ಷನ್ನು ಇದೆಲ್ಲ ಏನೂ ಇರಲ್ಲ. ಮಕ್ಕಳಿದ್ರೂ ಕೂಡ ಇವನ್ನು ಸಾಕೋಬೋದು ಆರಾಮಾಗಿ. ಸೊ ನಿಮ್ಗೆ ಯಾರಿಗಾದರೂ puppies ಬೇಕು ಅನ್ನೋದು ಒಂದು ಇಂಟ್ರೆಸ್ಟ್ ಇದ್ದರೆ, ಟಾಯ್ ಬ್ರೀಡ್ ಅಂದರೆ ಚಿಕ್ಕ ಚಿಕ್ಕದು ಈ ಶಿಟ್ಜು, ಮಾಲ್ಟಿಪು, Poodle, golden doodle ಅಂತ ಹೇಳ್ತೀವಲ್ಲ, ಈ ಥರದ್ದು ಒಂದು ನಿಮಗೆ ಟಾಯ್ ಬ್ರೀಡಲ್ಲಿ ಏನಾದರೂ ನೀವು ನೋಡ್ತಾ ಇದ್ದರೆ, ನಿಮ್ಮ ಮನೆಗೆ ಸಾಕೊಳ್ಳೋದಕ್ಕೆ ಬೇಕು ಇಷ್ಟ ಇದ್ದರೆ, ಖಂಡಿತವಾಗ್ಲೂ ನನಗೊಂದು ಮೆಸೇಜ್ ಮಾಡಿ, ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಒಂದು ಒಳ್ಳೆ ಪ್ರೈಸ್ಗೆ ನಿಮಗೆ ಒಳ್ಳೆ ಒಂದು ಬ್ರೀಡನ್ನ ತೆಗೆದುಕೊಡ್ತೀನಿ ಅಂತ ಹೇಳ್ತೀನಿ.
ಯಾಕಂದರೆ ನಾನಿವಾಗ ಮಾಡ್ತಾ ಇರೋ ಒಂದು ಬಿಸ್ನೆಸ್ ಅಂದರೆ ಇದೇನೆ, puppies ಬಿಸ್ನೆಸ್ಸನ್ನೇ ನಾನು ಮಾಡ್ತಾ ಇರೋದು. ಸೊ ಹಾಗಾಗಿ ನನ್ನ ಹತ್ರ ಮಾಲ್ಟಿಪು, ಶಿಟ್ಜು ಮತ್ತು ಗೋಲ್ಡನ್ ಡೂಡಲ್ ಇದೆಲ್ಲನೂ ಅವೈಲೇಬಲ್ ಇದೆ ಸದ್ಯಕ್ಕೆ. ಸೊ ಆದಷ್ಟು ನಾವು ಚಿಕ್ಕ ಮರಿಯಿಂದ ಸಾಕಿದ್ರೆ ಅವು ನಮ್ಮ ಮನೆಯಲ್ಲಿ ಮಕ್ಳ ಥರ ಇರ್ತವೆ ಅಂತ ಹೇಳ್ತೀನಿ. ನಿಮಗೂ ಅನಿಮಲ್ ಬಗ್ಗೆ, ಅನಿಮಲ್ ಲವರ್ ಆಗಿದ್ದರೆ, puppies ನಿಮ್ಗೆ ತುಂಬ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಒಂದೇ ಒಂದು ಸಾರಿ ನನಗೆ ಮೆಸೇಜ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಆಮೇಲೆ ಗುಡ್ಡಿಗೆ ಅಂದರೆ ಡಾಲಿಗೆ ಇವತ್ತು ವ್ಯಾಕ್ಸಿನ್ ಇದೆ, ವ್ಯಾಕ್ಸಿನ್ ಮಾಡಿಸ್ಕೊಂಡು ಮನೆಗೆ ಹೋಗೋದು ಅಂತ. ಡಾಕ್ಟ್ರು ಎಲ್ಲ ಕಂಪ್ಲೀಟ್ ಹೆಲ್ತ್ ಟೆಸ್ಟ್ ಕೂಡ ಮಾಡಿದ್ರು ಅವಳಿಗೆ, ತುಂಬ ಚೆನ್ನಾಗಿದ್ದಾಳೆ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಬನ್ನಿ, ಇವತ್ತು ಶನಿವಾರ ಬೆಳಗ್ಗೆ ಆಗಿದೆ, ಕೆಲಸಗಳನ್ನ ಮಾಡಬೇಕು. ಇವಾಗ ಟೀ ಕುಡಿದೆ, ಮಕ್ಕಳಿಗೆ ಫುಡ್ ಕೊಟ್ಟೆ, ನಮ್ಮ ಇಶಾನಿಗೆ ಫುಡ್ ಕೊಟ್ಟೆ. ಈ ರೂಮ್ನ ಕ್ಲೀನ್ ಮಾಡಬೇಕು ಇವಾಗ, ತೋರಿಸ್ತೀನಿ. ಘಮ ಘಮ ಅಂತ ಇದೆ ಮಕ್ಕಳ ರೂಮು. ಆ ಮಕ್ಕಳ ರೂಮ್ನ ಯಾವ ರೂಮ್ ಅಂದರೆ ನೋಡಿ, ಈ ರೂಮ್. ಇಲ್ಲೆಲ್ಲ ಪೆಟ್ಸ್ ಮರಿಗಳಿದ್ದಾವೆ, ಇನ್ನೂ ತೊಗೊಂಡು ಹೋಗಿಲ್ಲ ಅವರು. ಅದು ಹೇಳಿದ್ದೀನಿ 45 ಡೇಸ್ಗೆ ತೊಗೊಂಡು ಹೋಗಿ ಅಂದರೆ ಅವರು 56 ಡೇಸ್ ತೊಗೊಂಡು ಹೋಗ್ತಾರಂತೆ. 25ಗೆ ಏನೋ ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಕೇಜಲ್ಲೇ ಇದ್ದಾವೆ, 5 ಮರಿಗಳು ಕೇಜಲ್ಲಿದ್ದಾವೆ, 2 ಮಾತ್ರ ಹೋಗಿದ್ದಾವೆ. ಇವಾಗ ಈ ರೂಮೆಲ್ಲ ಕ್ಲೀನ್ ಮಾಡಬೇಕು. ತುಂಬ ಪರಿಮಳ ಘಮ ಘಮ ಅಂತ ಇದೆ. ನನಗೆ ಸ್ವಲ್ಪ ಹೆಲ್ತ್ ಹುಷಾರಿಲ್ಲ, ಯಾಕೆಂದರೆ ಒಂದು ಮರಿ ನೋಡ್ಕೊಳ್ಳೋದೇ ಕಷ್ಟ. ಅದರಲ್ಲಿ ನಾನು 5 ಮರಿಗಳ್ನ ಟೇಕ್ ಕೇರ್ ಮಾಡ್ತಾಯಿದ್ದೀನಿ. ಪ್ಲಸ್ ನಮ್ಮ ಇಶಾನಿ ಒಂದು ಮನೆ ಕೆಲಸ ಜಾಸ್ತಿ ಇದೆ. ಇವಾಗ ಫಸ್ಟ್ ಇದನ್ನು ಕ್ಲೀನ್ ಮಾಡಿಕೊಂಡು ಮಕ್ಕಳಿಗೆಲ್ಲ ಫುಡ್ ಆಗಿದೆ, ಮತ್ತು ನಮ್ಮ ಇಶಾನಿನೂ ಸ್ವಲ್ಪ ಹಾಲು ಕುಡಿಸೋದು, ಅವಳಿಗೂ ಊಟ ಆಯಿತು, ನಾನು ಸ್ವಲ್ಪ ಟೀ ಕುಡಿದೆ. ನನಗಂತೂ ತುಂಬ, ನಾನು ಹೇರ್ ಕಟ್ಟಿಂಗ್ ಏನು ಮಾಡಿಸ್ಕೊಂಡಿದ್ದೀನಿ ಅಂದರೆ, ಏನಕ್ಕೆ ಅಂದರೆ ಇಷ್ಟ ಇರಲಿಲ್ಲ, ಬಟ್ ತುಂಬ ಅದು ಚೂಪಾಗಿ ಬಂದುಬಿಟ್ಟಿತ್ತು, ತುಂಬ ಒಳ್ಳೆ ಹಾವಿನ ಬಾಲದ ಥರ ಬಂದಿತ್ತು, ಲೆಂತ್ ಜಾಸ್ತಿ ಆಗಿತ್ತು. ಆಮೇಲೆ ಸ್ವಲ್ಪ ಇಲ್ಲ ಸ್ಟ್ರೈಟ್ ಕಟ್ ಮಾಡಿಸೋಣ, ನೀಟಾಗಿ ಸ್ಟ್ರೈಟ್ ಕಟ್ ಮಾಡಿಸೋಣ, ಅದು ಚೂಪ ಒಳ್ಳೆ ಚಾಕು ಥರ ಏನು ಬಂದಿದೆಯಲ್ಲ ಹಾವಿನ ಬಾಲದ ಥರ, ಅದನ್ನು ಸ್ವಲ್ಪ ಸರಿ ಮಾಡಿಸೋಣ ಅಂತ ಪಾರ್ಲರ್ಗೆ ಹೋದ್ನಾ. ಅಲ್ಲಿ ಹೋದ್ಮೇಲೆ ಏನಾಯಿತು, ಯು ಮಾಡಿದ್ರು, ಯು ಹೇಳಿದೆ ಒಂದು ಲೆಂತ್ ಇಲ್ಲಿವರೆಗೂ you cutting ಮಾಡಿದ್ರು. ಆಮೇಲೆ ಮತ್ತೇನು ಅನ್ನಿಸ್ತು ಏನೋ ನನಗೆ, ಸರಿ ಲೇಯರ್ ಕಟ್ಟಿಂಗೇ ಮಾಡಿಬಿಡಿ ಅಂದೆ. ಲೇಯರು ಚೆನ್ನಾಗಿ ಕಾಣಿಸುತ್ತೆ ಅಂದರು. ಲೇಯರ್ ಕಟ್ಟಿಂಗ್ ಮಾಡಿಸ್ಬಿಟ್ಟೆ. ಉದ್ದ ಬರುತ್ತೆ, ಮತ್ತು ಇನ್ನೊಂದು 8 ಮಂತ್, 8 ತಿಂಗಳಾದರೆ ಮತ್ತೆ ಲೆಂತ್ ಬರುತ್ತೆ. ಅದೆಲ್ಲ ಪ್ರಾಬ್ಲಮ್ಮು. ನನಗೆ ಪ್ರಾಬ್ಲಮ್ ಏನಂದರೆ, ನನಗೆ ಮನೇಲಿ ಕೆಲಸ ಜಾಸ್ತಿ ಆಗ್ಬಿಟ್ಟು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗ್ತಾಯಿದೆ, ಇಶ್ಯೂಸ್ ಆಗ್ತಾಯಿದೆ. ಸೀರಿಯಸ್ ಇಶ್ಯೂಸ್ ಏನಲ್ಲ, ಸಣ್ಣ ಪುಟ್ಟ ಹುಷಾರಿಲ್ದಿರೋದಾಗ್ತಾಯಿದೆ. ಯಾಕೆಂದರೆ ಪೆಟ್ಸ್ನ ನೋಡ್ಕೊಳ್ತಾ ಇದ್ದೀನಲ್ವ, ಮರಿಗಳ್ನ. ಅವು 25th ತೊಗೊಂಡು ಹೋಗ್ತಾರೆ, 25ನೇ ತಾರೀಕು ಇದೇ ತಿಂಗಳು. ಅಲ್ಲಿವರೆಗೂ ಸ್ವಲ್ಪ ನಂಗೆ ಕೆಲಸ ಜಾಸ್ತಿ ಇದೆ. ಹಾಗಾಗಿನೇ 2 ಡೇಸ್ಗೆ ಒಂದು ಸಾರಿ ನಾನು ಕೂದಲು ಸಿಕ್ಕು ಬಿಡಿಸ್ಕೊತಾ ಇದ್ದೆ, ಕೂದಲು ಬಾಚ್ಕೊತಾ ಇದ್ದೆ, ತಲೆ ಬಾಚ್ಕೊತಾ ಇದ್ದೆ. ನನಗೆ ಈವನ್ ಮುಖಕ್ಕೆ ಒಂದು ಕ್ರೀಮ್ ಹಚ್ಕೊಳಕ್ಕೂ, ಅಪ್ಲೈ ಮಾಡೋಕ್ಕೂ, ಮುಖ ತೊಳ್ಕೊಳಕ್ಕೂ ಪುರ್ಸೊತ್ತೇ ಇಲ್ದಂಗೆ ಆಗಿ ಅಷ್ಟೊಂದು ಹೆಕ್ಟಿಕ್ ಆಗಿದೆ ನನಗೆ. ಆಗಿತ್ತು ಅಲ್ಲ, ಆಗಿದೆ. ಯಾಕೆಂದರೆ ಬೆಳಗ್ಗೆ ಎದ್ದರೆ ಫಸ್ಟ್ ಬಾತ್ರೂಮ್ ಹೋಗೋಣ ಅಂದರೆ ನಮ್ಮ ಇಶಾನಿ ನನ್ನ ಹಿಂದಿಂದೆ ಫಾಲೋ ಮಾಡ್ಕೊಂಬರ್ತಾಳೆ. ಅವಳಿಗೆ ಫುಡ್ ಕೊಡಬೇಕು. ಎಲ್ಲೂವರೆಗೂ ಅವಳಿಗೆ ಫುಡ್ಡು ಮೆಡಿಸಿನ್ನು ಕೊಡಲ್ವ, ಅವಳು ನನ್ನ ಹಿಂದೆ ಇದ್ದೇ ಇರ್ತಾಳೆ. ಆ ಥರ ನನಗೆ ಟೆನ್ಷನ್ ಆಗ್ತಾ ಇರುತ್ತೆ. ಇವಾಗ ಯಾರಾದರೂ ಹಿಂದೆಯೇ ಇದ್ದರೆ ಏನಾಗುತ್ತೆ, ಒಂಥರ ಈ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಅವಳಿಗೆ ಫುಡ್ ಕೊಟ್ಟು, ಅವಳಿಗೆ ಮೆಡಿಸಿನ್ ಕೊಟ್ಟು, ಅವಳಿಗೆ ಗ್ರೂಮಿಂಗ್ ಮಾಡಿ, ಮತ್ತೆ ಮರಿಗಳ ರೂಮಿಗೆ ಬಂದು ರಾತ್ರೆಲ್ಲ ನಿದ್ದೆ ಇರಲ್ಲ. ಎವ್ರಿ 3 ಅವರ್ಸಿಗೆ ಕಿರಿಚ್ಕೊತಾವೆ. ರಾತ್ರೆಲ್ಲ ಅವ್ರಿಗೆ ಟೇಕ್ ಕೇರ್ ಮಾಡಬೇಕು, ಫುಡ್ ಕೊಡಬೇಕು, ಪಾಟಿ ಸುಸ್ಸು ಕ್ಲೀನಿಂಗ್ ಮಾಡಬೇಕು. ಸೊ ಹೀಗೆಲ್ಲ ಆಗ್ತಾಯಿದೆ. ಅದಕ್ಕೆ ನನಗೆ ಸ್ವಲ್ಪ ಹೆಲ್ತ್ ಇದು ಆಗ್ತಾಯಿತ್ತು, ಇಶ್ಯೂಸ್ ಆಗ್ತಾಯಿತ್ತು. ತಲೆ ಬಾಚ್ಕೊಳ್ಳೋಕ್ಕೂ ನನಗೆ ಖಂಡಿತ ಪುರ್ಸೊತ್ತಿರಲಿಲ್ಲ. ನನಗೆ ತುಂಬಾ ನನಗೆ ಏನು ಒಂದು ಫೇಸ್ ಮಾಸ್ಕ್ ಹಾಕ್ಕೊಳ್ಳೋದಾಗಲಿ, ತಲೆ ಮಾಸ್ಕ್ ಹಾಕ್ಕೊಳ್ಳೋದಾಗಲಿ, ಏನಾದರೂ ಒಂದು ಸ್ಕಿನ್ನು ಹೇರ್ ಕೇರ್ ಮಾಡೋದಕ್ಕೆ ಟೈಮ್ ಯೋಚನೆ ಮಾಡೋಕ್ಕೂ ಟೈಮಿಲ್ಲ, ಹಾಗಾಗ್ಬಿಟ್ಟಿದೆ. ಅದಕ್ಕೇ ಇರಲಿ ಬಿಡು, ಬಂದೇ ಬರುತ್ತೆ, ಸ್ವಲ್ಪ ದಿವಸ ನನಗೂ ಕೆಲಸಗಳಿದೆ ಅಂದ್ಬಿಟ್ಟು ಲೇಯರ್ ಕಟ್ಟಿಂಗ್ ಮಾಡಿಸಿದ್ದೀನಿ. ಇನ್ನೊಂದು 8 ಮಂತ್ಸಿಗೆ ಬರುತ್ತೆ. ಆಮೇಲೆ ಏನಪ್ಪ ಇವಳು ಸ್ಟೈಲ್ ಮಾಡ್ತಾಳೆ ಹಂಗೆ ಹಿಂಗೆ ಅಂತ ಅಂದ್ಕೊಳ್ಬೇಡಿ. ಏಕೆಂದರೆ ಯಾರೇನು ಅಂದ್ಕೊಂಡ್ರು ನಾನು ಫಸ್ಟ್ ಆಫ್ ಆಲ್ ಕೇರೇ ಮಾಡಲ್ಲ. ಯಾರೇನು ಅಂದ್ಕೊಂಡ್ರು ನಾನು ಕೇರ್ ಮಾಡಲ್ಲ. ಯಾಕೆಂದರೆ ನಮ್ಮ ಒಂದು ಪ್ರಾಬ್ಲಮ್ಸು, ನಮ್ಮ ಲೈಫು, ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ, ನಾವೇನು ಮಾಡಬೇಕು, ಮುಂದೆ ನಾವೇನು ಮಾಡ್ತೀವಿ, ನಮಗೆ ನಾವೇ ಹೆಂಗೆ ಹೆಲ್ಪ್ ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಒಂದು ಫೈನಾನ್ಷಿಯಲ್ ಇರ್ಬೋದು, ನಾನು ಇವಾಗ ಫಿಸಿಕಲಾಗಿ ಒಂದು ಹಾರ್ಡ್ ವರ್ಕ್ ಮಾಡ್ತಾ ಇರೋದು, ಪೆಟ್ಸ್ನ ಕೇರ್ ಮಾಡ್ತಾ ಇರೋದು, ಮನೆ ನೋಡ್ಕೊಳ್ತಾ ಇರೋದು, ಫೈನಾನ್ಷಿಯಲ್ ಕಂಡೀಷನ್ನ ನೋಡ್ಕೊಳ್ತಾ ಇರೋದು, ಅದು ನನ್ನ ಮೇಲೆ ಮಾತ್ರ ಜವಾಬ್ದಾರಿ ಇರುತ್ತೆ, ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಆಡ್ಕೊಳ್ಳೋರು ಹೇಗಿದ್ದರೂ ಆಡ್ಕೊಳ್ತಾರೆ. ನಾನಿವಾಗ ಜೀನ್ಸ್ ಹಾಕ್ಕೊಂಡ್ರು ಒಂದು ಅಂತಾರೆ, ನಾನು ಒಂದು ಚೂಡಿದಾರ್ ವೇರ್ ಮಾಡಿದ್ರು ಅಂತಾರೆ, ಸಾರಿ ವೇರ್ ಮಾಡಿದ್ರು ಅಂತಾರೆ, ಸ್ಲೀವ್ಲೆಸ್ ಬ್ಲೌಸ್ ಹಾಕ್ಕೊಂಡ್ರು ಅಂತಾರೆ, ಸ್ಲೀವ್ಲೆಸ್ ಚೂಡಿದಾರ್ ಹಾಕ್ಕೊಂಡ್ರು ಅಂತಾರೆ, ನಾನು ವೆಸ್ಟರ್ನ್ ವೇರ್ ಮಾಡಿದ್ರು ಅಂತಾರೆ, ಹೇಗಿದ್ದರೂ ಅಂದೇ ಅಂತಾರಲ್ವ. ಸೊ ಹಾಗಾಗಿನೇ ಅದಕ್ಕೇ ನಾನು ಅನ್ನೋರಿಗೆಲ್ಲ ಕೇರ್ ಮಾಡಲ್ಲ. ಯಾಕೆಂದರೆ ಕಷ್ಟಪಡ್ತಾ ಇರೋದು ನಾನು, ನನ್ನ ಲೈಫು. ನಾನು ಹಾಲಿಟ್ಟಿದ್ದೆ ಸ್ಟವ್ ಮೇಲೆ. ಇದು ನನ್ನ ಲೈಫು, ಕಷ್ಟಪಡ್ತಾ ಇರೋದು ನಾನು. ಅದಕ್ಕಾಗಿಯೇ ಯಾರ ಮಾತಿಗೂ ನಾನು ಅಷ್ಟೊಂದು ರೆಸ್ಪಾನ್ಸ್ ಮಾಡಲ್ಲ, ಕಿವಿಗೆ ಹಾಕ್ಕೊಳ್ಳೋದು ಇಲ್ಲ, ಕೇಳಿಸ್ಕೊಂಡು ಬಿಟ್ಟುಬಿಡ್ತೀನಿ. ನೋಡಿ, ಇವಾಗ ಎದ್ದಿದ್ದೀನಲ್ವ, ಸ್ಯಾಟರ್ಡೆ ರಾತ್ರಿ ಎಲ್ಲ ನಂಗೆ ನಿದ್ದೆ ಇಲ್ಲ. ಹೆಂಗಂದರೆ ಒಂದು 4 ಜನ ಒಡೆದ್ಬಿಟ್ಟಿದ್ದಾರೇನೋ, ಒಡೆದು ಮೈಕೈ ನೋವು ಬರುತ್ತಲ್ಲ, ಅಷ್ಟು ನನಗೆ ಪೇನ್ಸ್ ಎಲ್ಲ ಆಗಿದೆ. ಅದಕ್ಕೇ ಮಾತ್ರೆ ಎಲ್ಲ ತೊಗೊಂಡು ಮತ್ತು ರಾತ್ರಿ ಬೇಗನೆ ಮಲಗಿದೆ, 10 ಗಂಟೆಗೆ ಮಲಗಿದೆ, ಡೀಪ್ ಸ್ಲೀಪ್ಗೆ ಹೋದೆ. ನಿನ್ನೆ ಶುಕ್ರವಾರ ಅಂತ ಸ್ವಲ್ಪ ಸಾಯಂಕಾಲ ಎಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಡೀಪ್ ಸ್ಲೀಪ್ಗೆ ಹೋಗ್ಬಿಟ್ಟೆ. ಆಮೇಲೆ ಪೂಜೆ ಎಲ್ಲ ಮುಗಿಸಿ ಎಲ್ಲ ಆಗಿ 10 ಗಂಟೆಗೆ ಮಲ್ಕೊಂಡೆ. ಮತ್ತು ರಾತ್ರಿ 11:30ಗೆ ಎದ್ದಿದ್ದೀನಿ. 11:30ಗೆ ಎದ್ದಿದ್ದೀನಿ. ನನಗೇನು ಫೀಲ್ ಆಗ್ತಾಯಿದೆ, ಮತ್ತು ರಾತ್ರಿ 11:30ಗೆ ಎದ್ದಿದ್ದೀನಿ. 11:30ಗೆ ಎದ್ದಿದ್ದೀನಿ. ಆಮೇಲೆ ಟೈಮ್ ನೋಡ್ತಾ ಇದ್ದೀನಿ, 11:30 ಆಗಿದೆ. ನನಗೆ ಅನ್ನಿಸ್ತಾ ಇದೆ 2 ಗಂಟೆ 2:30, ರಾತ್ರಿ 2:30 AM ಆಗಿದೆ ಏನೋ ಅನಿಸ್ತಾ ಇದೆ. ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾಯಿತ್ತು, ತುಂಬ ಸಂಕಟ ಆಗ್ತಾಯಿತ್ತು. ಮತ್ತು ಎದ್ದು ಒಂದು ಗ್ಲಾಸ್ ಹಾರ್ಲಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಮತ್ತು ಅಗೇನು ಹೋಗಿ ಮಲ್ಕೊಂಡೆ. ಹೆವಿ ಅಂದರೆ ಹೆವಿ ಬಾಡಿ ಪೇನ್ ನನಗೆ, ಸಿಕ್ಕಾಪಟ್ಟೆ ಬಾಡಿ ಪೇನ್ ಬಂದಿದೆ. ಮತ್ತು ಏನಕ್ಕೆ ಅಂದರೆ ಮನೇಲಿ ಕೆಲಸ ಆ ಥರ ಇದೆ ನನಗಿವಾಗ. ನನ್ನ ರುಟೀನು, ನನ್ನ ಟೈಮ್ ಟೇಬಲು ಆ ಥರ ಇರೋದ್ರಿಂದ ಈ ಥರ ಹಿಂಗಾಗ್ತಾ ಇದೆ. So first pets room clean ಮಾಡಿಬಿಟ್ಟು ಬರ್ತೀನಿ. ಕ್ಲೀನ್ ಮಾಡಿ ಆಮೇಲೆ ಮನೆಯೆಲ್ಲ ಒರೆಸ್ಕೊಂಡು ಆಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಇವಾಗ ಬನ್ನಿ ಫಟಾಫಟ್ ಏನೇನು ಕೆಲಸ ಮಾಡ್ತೀನಿ ನೋಡೋರಂತೆ. ನೋಡಿರಿ, ಎಲ್ಲರೂ ಮಲ್ಕೊಂಡಿದ್ದಾರೆ ಊಟ ಮಾಡಿಬಿಟ್ಟು. ಇನ್ನು ಆ ಕೇಜಲ್ಲಿರೋ ಬಟ್ಟೆ ತೆಗೆದು ಬೇರೆ ಹೊಸದು ಹಾಕಬೇಕು, ಫ್ರೆಶ್ ಆಗಿರೋದು. ಕೆಲಸ ಇದೆ ಇವಾಗಿನ್ನು. ಫ್ಲೋರೆಲ್ಲ ಒರೆಸಿದ್ದಾಯಿತು ನೋಡಿ, ಒರೆಸಿದ್ದಾಯಿತು. ಇವಾಗ ಸ್ವಲ್ಪ ಘಮ ಘಮ ಪರಿಮಳ ಇದೆ. ಇನ್ನು ಬೆಡ್ ಸ್ವಲ್ಪ ಕ್ಲೀನ್ ಮಾಡಬೇಕು, ಆಮೇಲೆ ಮಾಡ್ತೀನಿ. ಇವಾಗ ಬನ್ನಿ ತೋರಿಸ್ತೀನಿ. ಇವಾಗ ಇದೆಲ್ಲ ಈ ಥರ ಇದೆ, ಎಲ್ಲ ಈ ಥರ ಇದೆ. ಆಮೇಲೆ ಸಿಗ್ತೀನಿ. ಆಮೇಲೆ ಹೀಗಾಗುತ್ತೆ ನೋಡಿ. ನೋಡಿ, ಇವಾಗ ಮಕ್ಕಳಿಗೆ ಫುಡ್ ಕೊಡ್ತಾ ಇದ್ದೀನಿ. ರಾಯಲ್ ಕೆನನ್ RC ಮತ್ತು ಸೆರೆಲಾಕ್ ಎರಡೂ ಮಿಕ್ಸ್ ಮಾಡಿ ನೀರು ಹಾಕ್ಬಿಟ್ಟು ತಟ್ಟೆನಲ್ಲಿ ನೀಟಾಗೆಲ್ಲ ಮಿಕ್ಸ್ ಮಾಡಿ ಗಂಜಿ ಥರ ಮಾಡಿ ತಟ್ಟೆನಲ್ಲಿ ಹಾಕ್ಬಿಟ್ರೆ ಅವೇ ತಿನ್ಕೊಳ್ತವೆ. ಹೊಟ್ಟೆ ತುಂಬ ತಿಂದ್ಬಿಟ್ಟು ಕೇಜಲ್ಲಿ ಹೋಗಿ ಮಲ್ಕೊಳ್ತವೆ. ಸೊ ಇದೇ ರೂಮಲ್ಲಿ ನಾನು ಮಕ್ಕಳನ್ನೆಲ್ಲ ಇಟ್ಟಿರ್ತೀನಿ ಅಂತ ಹೇಳ್ತೀನಿ. ಕಂಪ್ಲೀಟ್ ಮೇಂಟೈನ್ ಮಾಡೋದು, ಟೇಕ್ ಕೇರ್ ಮಾಡೋದು, ಫುಡ್ಡು ಮತ್ತು ಹೈಜೀನ್ ಮೇಂಟೈನ್ ಮಾಡೋದು ಎಲ್ಲ ಮಾಡ್ತಾ ಇರ್ತೀನಿ. ಹಾಗಾಗಿನೇ ನನಗೆ ಸ್ವಲ್ಪ ಇವಾಗ ಬಾಡಿ ಪೇನ್ ಸ್ಟಾರ್ಟ್ ಆಗಿದೆ. ಅವ್ರು ತೊಗೊಂಡು ಹೋಗಿದ್ರೆ ನನಗೆ ಇಷ್ಟೊಂದು ಕೆಲಸಗಳು ಆಗ್ತಾ ಇರಲಿಲ್ಲ. ಅವ್ರು ತೊಗೊಂಡು ಹೋಗಿಲ್ವಲ್ಲ ಮರಿಗಳ್ನ, ಹಾಗಾಗಿನೇ. ಇದೇ ತಿಂಗಳು 25ನೇ ತಾರೀಕುವರೆಗೂ ನೋಡ್ಕೊಳ್ಬೇಕು. ನನ್ನದೇ ಒಂದಿಷ್ಟು ಕೆಲಸಗಳು ಪೆಂಡಿಂಗ್ ಹಾಗೆ ಕೂತಿದೆ. ಟೈಲರಿಂಗ್ ಇರ್ಬೋದು, ಸ್ಟಿಚಿಂಗ್ದೆಲ್ಲನೂ ಇರ್ಬೋದು.
ಮತ್ತು ನಾವು ಹೇಳ್ದಂಗೆ ಇವ್ರು ಕೇಳೋದು ಇಲ್ಲ. ಹೇಳಿದ್ದೀನಿ 45 ಡೇಸ್ ತೊಗೊಂಡು ಹೋಗ್ರಿ ಅಂದರೆ 56 ತೊಗೊಂಡು ಹೋಗ್ತೀವಿ, ಇಮ್ಯುನಿಟಿ ಪವರು ಅದು ಇದು ಅಂತಾರೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಇನ್ನೇನಾದರೂ ನಮ್ಮ ಮುಂದಿನ ವರ್ಷ ನಮ್ಮ ಇಶಾನಿಗೆ ಡೆಲಿವರಿ ಆದರೆ ನಾನು ಪಪ್ಪೀಸ್ನ ಒಂದು ಯಾವ ಥರ ಬೇರೆ ಅಂದರೆ ನಮ್ಮ ಮನೆಗೆ ಬಂದಿರೋ ಕ್ಲೈಂಟ್ಸ್ಗೆ ಕೊಡೋದಾ ಇಲ್ಲ ಕೆನಾಲಿಗೆ ಕೊಡೋದಾ ಅನ್ನೋದನ್ನು ನಾನು ಒಂದು ಸ್ವಲ್ಪ ಕೂತ್ಕೊಂಡು ಡೀಪಾಗಿ ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ನೋಡಿ, ಕ್ಲೈಂಟ್ಸ್ ಹೆಂಗಿರ್ತಾರೆ ಅಂದರೆ ಕೆನಾಲಲ್ಲಿ ಹೋಗಿ ಅವ್ರು ಹೇಳಿದಷ್ಟೇ ದುಡ್ಡು ಕೊಟ್ಬಿಟ್ಟು ಅವ್ರು ಹೇಳಿರೋ ಒಂದು ಎಲ್ಲ ಇದಕ್ಕೂ ಅಗ್ರಿಯಾಗಿ ಒಪ್ಕೊಂಡು ಪೆಟ್ಸ್ನ ತೊಗೊಂಡು ಹೋಗ್ತಾರೆ. ಅವ್ರದ್ದೇ ಕಂಡೀಷನ್ಸ್ ಇರುತ್ತೆ ಕೆಲವೊಂದು. ಬಟ್ ನಾವಿಲ್ಲಿ ಹೋಮ್ ಬ್ರೀಡರ್ಸ್ ಅಂದರೆ ಮನೆಯಲ್ಲಿ ಈ ಥರ ನಾವು ಪಪ್ಪಿಗಳ್ನ ಮೇಂಟೈನ್ ಮಾಡೋದು ನಮಗೂ ಮನೇಲಿ ಕೆಲಸಗಳು ಕಷ್ಟ ಆಗುತ್ತೆ. ನಾವು ಹೇಳಿದ್ದಕ್ಕೆ ಸರಿಯಾಗಿ ಅವರು ಕ್ಲೈಂಟ್ಸು ನಮಗೆ ಒಂದು ರೆಸ್ಪಾನ್ಸ್ ಮಾಡಲ್ಲ, ಅದು ಒಂದು ಬೇಜಾರಾಗುತ್ತೆ ನನಗೆ, ಇನ್ನೇನು ಇಲ್ಲ ಬೇರೆ. ಇವಾಗ ಮನೆಯೂ ನೋಡಿ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದೆ. ಸೋಫಾ ಎಲ್ಲ ಕವರ್ಗಳ್ನ ತೆಗೆದು ಎಲ್ಲ ಹೊಸದು ಹಾಕಿದ್ದೀನಿ. ಮತ್ತು ಒಂದು ಫ್ಲೋರ್ ಮೇಲೆ ಫ್ಲೋರ್ ಮ್ಯಾಟ್ಗಳ್ನು ಕೂಡ ಚೇಂಜ್ ಮಾಡಿದ್ದೀನಿ. ಡೈನಿಂಗ್ ಟೇಬಲು, ಸೋಫಾ, ದೀವಾನ, ಸೋಫಾ ಅಲ್ಲ, ಸಾರಿ, ಸೋಫಾ ಅಲ್ಲ, ದೀವಾನ, ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ಸೀವಿಂಗ್ ಮಷೀನು ಡೈಲಿ ಡಸ್ಟಿಂಗ್ ಮಾಡಿರ್ತಾ ಇದ್ದೀನಿ. ವಿಂಡೋ, ಡೋರು ಎಲ್ಲ ಡಸ್ಟಿಂಗ್ ಮಾಡಿದ್ದೀನಿ. ವಿಂಡೋ ಕರ್ಟನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಮನೆಯಲ್ಲಿ ಕರ್ಟನ್ಗಳಿದ್ರೇ ಒಂದು ಥರ ತುಂಬ ಒಂದು ಯೂನಿಕ್ ಲುಕ್ ಇರುತ್ತೆ, ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಮನೆ ಅಂತ ಹೇಳ್ತೀನಿ. ನೋಡಿ, ಇದು ಫ್ಲೋರ್ ಮ್ಯಾಟ್, ಇದು ಹೊಸದನ್ವೇ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಕಂಪ್ಲೀಟ್ ಒಂದು ಇದನ್ನು ಕೂಡ ಕಾರ್ಪೆಟ್ ಕೂಡ ಫ್ಲೋರ್ ಮೇಲೆ ಹಾಕ್ಬೋದು. ಇವಾಗ ನಮ್ಮ ಇಶಾನಿ ಓಡಾಡ್ತಾ ಇರ್ತಾಳೆ, ಅದಕ್ಕಾಗಿ ನಾನು ದೊಡ್ಡ ಕಾರ್ಪೆಟ್ನ ಹಾಕಲ್ಲ. ಡೈನಿಂಗ್ ಟೇಬಲ್ ಒಂದು ಚೆನ್ನಾಗಿರೋದು ಹೊಸದು ತಗೊಳ್ಬೇಕು ಅಂತ ಇದೆ, ನೋಡೋಣ. 4 ಚೇರ್ ಇರೋದು ಒಂದು ತಗೊಳ್ಬೇಕು ಅಂತ. ಸೋಫಾ ಅಂತೂ ನಾನು ಪರ್ಚೇಸ್ ಮಾಡಲ್ಲ, ದಿವಾನ್ ಒಂದೇ ಸಾಕಾಗುತ್ತೆ ನಮ್ಮ ಮನೆಯಲ್ಲಿ. ಫರ್ನಿಚರ್ ಜಾಸ್ತಿ ಇಟ್ಟರೆ ಆಮೇಲೆ ನಾವು ಮನೆ ಖಾಲಿ ಮಾಡೋ ಟೈಮಲ್ಲಿ ನಮಗೆ ತುಂಬ ತುಂಬಾ ಕಷ್ಟ ಆಗುತ್ತೆ ಅಂತ. ಕರ್ಟನ್ ನೋಡಿ, ಹೊಸ ಕರ್ಟನ್ನು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಯಾವಾಗಲೂ ಕರ್ಟನ್ನ ಮನೆಯಲ್ಲಿ ಲೈಟಾಗಿರೋ ಶೇಡ್ಸ್ ಹಾಕಬೇಕು, ಆವಾಗಲೇ ಬ್ರೈಟ್ನೆಸ್ ಜಾಸ್ತಿ ಇರುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಮನೆ ಕೂಡ ಈವನ್ ದೊಡ್ಡದಾಗಿ ಕಾಣಿಸುತ್ತೆ. ತುಂಬ dark dark colours curtain, window curtain ಅದೆಲ್ಲನೂ ಹಾಕಬಾರ್ದು. ಈವನ್ ಬೆಡ್ಶೀಟ್ಗಳು ಕೂಡ ಅಷ್ಟೇ, ಒಂದು ಒಳ್ಳೆ ಒಂದು ವಾಸ್ತು ಕಲರ್ ಇರೋ ಬೆಡ್ಶೀಟು ಮತ್ತು ದಿವಾನ್ ಕವರ್ ಹಾಕಬೇಕಾಗತ್ತೆ.
ಕಂಪ್ಲೀಟ್ ಎಲ್ಲ ಕ್ಲೀನಿಂಗ್ ಅಂತೂ ಆಯಿತು ಮನೆಯದು. ಎಲ್ಲ ಗುಡಿಸೋದು, ಒರೆಸೋದು, ಮತ್ತು ಬೌಲ್ಗಳನ್ನ ತೊಳೆಯೋದು, ಮಕ್ಕಳಿಗೆ ಫುಡ್ ಹಾಕಿದೆ, ಇಶಾನಿಗೆ ಫುಡ್ ಕೊಟ್ಟೆ, ಮೆಡಿಸಿನ್ಗಳು ಕೊಡಬೇಕು, ಇನ್ನು ಮೆಡಿಸಿನ್ನು ಟಾನಿಕ್ಕು ಕೊಡಬೇಕು, ಬಾಚಬೇಕು ಪೆಟ್ಸ್ಗೆ. ನನ್ನ ಕೆಲಸ ಏನಾಯಿತು ಅಂದರೆ ಇವಾಗ ಇಷ್ಟೆಲ್ಲ ಆಗಿದೆ. ಇವಾಗ ಅಡುಗೆ ಮಾಡಬೇಕು. ಬಟ್ಟೆಗಳ್ನ ವಾಷಿಂಗ್ ಮಷಿನ್ಗೆ ಹಾಕ್ತೀನಿ ಫಸ್ಟು, ಅಲ್ಲಿವರೆಗೂ ವಾಶ್ ಆಗ್ತಾ ಇರುತ್ತೆ ಅದ್ರ ಪಾಡ್ಗದು. ವಾಷಿಂಗ್ ಮಷಿನ್ ಬಟ್ಟೆ ಹಾಕಿ ಕಿಚನ್ಗೆ ಹೋಗ್ತೀನಿ. ಏನೇನು ತರಕಾರಿ ಇದೆ ಫ್ರಿಜ್ಜಲ್ಲಿ ನೋಡಿಬಿಟ್ಟು ಈವನ್ ಅಡುಗೆ ಕೂಡ ಮಾಡಬೇಕು. ಅಡುಗೆ ಮಾಡಿ ನಾನು ಸ್ವಲ್ಪ ಮತ್ತೆ ಏನೇನು ಕೆಲಸ ಇದೆ ಇರುತ್ತೆ, ಕೆಲಸ ಅಂತೂ ಕಂಪ್ಲೀಟ್ ಇದ್ದೇ ಇರುತ್ತೆ, ಇಲ್ದಲೇ ಅಂತೂ ಇರೋದೇ ಇಲ್ಲ.
ಯಾಕೆಂದರೆ ಇನ್ನೂ ಬೌಲ್ಗಳು ಒಂದೆರಡು ತೊಳಿಬೇಕು. ಆಮೇಲೆ ಬಾಲ್ಕನಿ ಎಲ್ಲ ಡಸ್ಟಿಂಗು ಕ್ಲೀನಿಂಗು ಮಾಡ್ಕೋಬೇಕು. ಬಾಲ್ಕನಿನಲ್ಲಿ ಒಂದು ರ್ಯಾಕ್ ಇಟ್ಟಿದ್ದೀನಿ. ಆ ರ್ಯಾಕ್ ಮೇಲೆ ಏನೋ ಒಂದು ಬಟ್ಟೆ ಒಗೆಯೋ ಶಾಂಪುಗಳು ಮತ್ತು ಅದೆಲ್ಲ ಫಿನೈಲ್ ಬಾಟಲ್ಸ್ ಎಲ್ಲ ಇರುತ್ತೆ. ಆ ರ್ಯಾಕ್ 4 ಮೆಟ್ಲಿರೋ ರ್ಯಾಕ್ ಇದೆ. ಆ ರ್ಯಾಕ್ನ ಕಂಪ್ಲೀಟ್ ಎಲ್ಲ ಡಸ್ಟಿಂಗ್ ಮಾಡಿ ಕ್ಲೀನಿಂಗ್ ಮಾಡಿ ಬಾಲ್ಕನಿ ಎಲ್ಲ ಡಸ್ಟಿಂಗ್ ಮಾಡಿಕೊಂಡು ಇವತ್ತು ಕ್ಲೀನ್ ಮಾಡ್ತೀನಿ. ಇವತ್ತು ಗೋಧೂಳಿ ಲಗ್ನದಲ್ಲಿ ಸಾಯಂಕಾಲ ಪೂಜೆ ಮಾಡಬೇಕು ನಾನು. ಬೆಳಗ್ಗೆ ನನಗೆ ಕೆಲಸ ಜಾಸ್ತಿ ಇರುತ್ತೆ, ಬೆಳಗ್ಗೆ ನಾನು ಇವಾಗ ಮಾಡ್ತಾಯಿಲ್ಲ. ಮರಿಗಳು 25ನೇ ತಾರೀಕು ಹೋಗುತ್ತೆ. ಸೊ ಅದಕ್ಕೋಸ್ಕರನೇ ಬೆಳಗ್ಗೆದೆಲ್ಲ ಏನೇನು ಕ್ಲೀನಿಂಗ್ ಇರುತ್ತೆ ಅದು ಕಂಪ್ಲೀಟ್ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಸಾಯಂಕಾಲ ಒಂದು 5:30 6 ಗಂಟೆಗೆ ಸರಿಯಾಗಿ ದೇವ್ರಿಗೆ ಪೂಜೆ, ನೈವೇದ್ಯ, ಮಂಗಳಾರತಿ ಅದನ್ನೆಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಹೀಗೆ ನನ್ನ ಇವಾಗ ರೂಟೀನ್ ನಡೀತಾ ಇದೆ. ಏನೇನು ಕ್ಲೀನಿಂಗ್ ಮಾಡಿದೆ, ಮಕ್ಕಳದು ಪಾಟಿ ಸುಸು ಕ್ಲೀನ್ ಮಾಡೋದು ಅದನ್ನೆಲ್ಲ ನಾನು ತೋರಿಸಿಲ್ಲ. ಹೆವಿ ಕೆಲಸ ಇದೆ, ಹೆವಿ ಬ್ಯುಸಿ ಇದ್ದೀನಿ, ತುಂಬ ಬ್ಯುಸಿ ಇದ್ದೀನಿ, ಅದನ್ನೆಲ್ಲ ತೋರ್ಸೋಕ್ಕಾಗಿಲ್ಲ. ಕಂಪ್ಲೀಟಾಗಿ ಈ ಥರ ನೋಡಿ ಕಾಣಿಸ್ತಿದೆ ಮನೆ. ಇವಾಗ ಹೀಗೆ ಕಾಣಿಸುತ್ತೆ. ಇಷ್ಟೆಲ್ಲ ಕ್ಲೀನ್ ಆಗಿದೆ, ಏನೂ ಇಲ್ಲ ಇವಾಗ. ಡೈನಿಂಗ್ ಟೇಬಲ್ ಒಂದು ಹೊಸ ತೊಗೊಂಬರ್ಬೇಕು. ಇದು ಡೈನಿಂಗ್ ಟೇಬಲು 4 ಚೇರ್ ಇರೋದು ತರೋಣ ಅಂತ ಅಂದ್ಕೊಂಡಿದ್ದೀನಿ. ನಂದೇ ಒಂದು ಸ್ವಲ್ಪ ಎಲ್ಲ ಕಮಿಟ್ಮೆಂಟ್ಸ್ ಇದೆ, ಒಂದೊಂದೇ ಆಗಲಿ ಮಾಡೋಣ ಅಂತ ಇದ್ದೀನಿ. ಇದು ಚೆನ್ನಾಗಿದೆ, ಈ ಟೀಪಾಯ್ ಇದೆ, ಟೀಪಾಯ್ ತುಂಬ ಚೆನ್ನಾಗಿದೆ. ಅದ್ರ ಮೇಲೆ ಒಂದು ಕ್ಲೀನಾಗಿರುತ್ತೆ, ಹೈಜೀನ್ ಆಗಿರುತ್ತೆ ಅಂತ ಒಂದು ಕವರ್ ಹಾಕಿರ್ತೀನಿ. ಡಸ್ಟಿಂಗ್ ಡೈಲಿ ಒರೆಸ್ಕೊಳ್ತಾ ಇರ್ತೀನಿ. ಬಟ್ ಡೈನಿಂಗ್ ಟೇಬಲ್ ಫರ್ನಿಚರ್ ಒಂದು ತೊಗೊಂಬರಲೇಬೇಕು ಅನ್ನೋದೊಂದು ನನಗಿದೆ, ಅದೊಂದು ಮಾತ್ರ ತರಬೇಕು, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಹಾಗಾಗಿ ಒಂದೆರಡು ಕಮಿಟ್ಮೆಂಟ್ ಇದೆ, ಮುಗಿಸ್ಕೊಂಡು ಆಮೇಲೆ ತರೋಣ. ಸದ್ಯಕ್ಕಂತೂ ಅರ್ಜೆನ್ಸಿ ಏನಿಲ್ಲ. ಇವಾಗ ದಿವಾನ್ ಬೆಡ್ ಎಲ್ಲ ಒಗ್ದಿರೋದೆಲ್ಲ ಹಾಕಿದ್ದೀನಿ, ನೀಟಾಗಿದೆ. ಆಮೇಲೆ ಅಡುಗೆ ಚಪಾತಿ ಏನಾದರೂ ನಿನ್ನೆ ಮಾಡಿರೋ ಸಾಂಬಾರಿದೆಯಾ ಏನು ನೋಡ್ಬೇಕು, ರಾತ್ರಿ ಮಾಡಿದ್ದೆ ಅದಿದ್ದರೆ ಸರಿ, ಇಲ್ಲಾಂದರೆ ಶೇಂಗಾ ಸಾರು ಮಾಡ್ತೀನಿ. ಶೇಂಗಾ ಸಾರು, ಚಪಾತಿ, ಏನಾದರೂ ಬೀಟ್ರೂಟ್ ಇದೆ, ಬೀಟ್ರೂಟ್ ಪಲ್ಯ ಮಾಡಿಬಿಡ್ತೀನಿ. ಇಷ್ಟೇ ಇವತ್ತಿನ. ಸೊ ಬನ್ನಿ, ಫಸ್ಟು ನಾನು ಬಾಲ್ಕನಿಗೆ ಹೋಗ್ತೀನಿ. ಬಾಲ್ಕನಿಗೆ ಹೋಗಿ ಎಲ್ಲ ಕಂಪ್ಲೀಟ್ ಕ್ಲೀನಿಂಗ್ ಮಾಡಿ ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕಿ ಆಮೇಲೆ ಸಿಗ್ತೀನಿ.